ನಿವೇಶನ ವಂಚಿತ ಫಲಾನುಭವಿಗಳಿಗೆ ನಿವೇಶನ ನೀಡಬೇಕು ಅಂತ ಆಗ್ರಹಿಸಿ ಶಾಸಕರಿಗೆ ಮನವಿ. ಹೌದು, ಮಂಗಳವಾರ ಅಶೋಕ್ ಸರ್ಕಲ್ನಲ್ಲಿ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಸಂಘಟನೆಯು ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ವಿವಿಧ ಬೇಡಿಕೆ ಸೇರಿದಂತೆ ಹಕ್ಕುಪತ್ರ ವಿತರಿಸಿ ಅಂತ ಇಪ್ಪತ್ತೆರಡು ವರ್ಷಗಳ ಕಾಲ ನಿವೇಶನ ವಂಚಿತ ಫಲಾನುಭವಿಗಳಿಗೆ ನಿವೇಶನ ನೀಡಬೇಕು ಅಂತ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕರು ಮನವಿ ಸ್ವೀಕರಿಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಲ್ಲಿಕ್ ಮುರಾರಿ, ನಾಗಭೂಷಣ್ ಬಾರಿಕೇರ್, ಖಲೀಲ್ ಶೆಡ್ಮಿ, ಮಲ್ಲಯ್ಯ ಮುರಾರಿ, ರವಿ ಮಡಿವಾಳ್, ಮರಿಸ್ವಾಮಿ ಹಸಂಕಲ್ ಸೇರಿದಂತೆ ಫಲಾನುಭವಿಗಳು ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ನಗರದಲ್ಲಿ ಆಶ್ರಯ ಯೋಜನೆ ಅಡಿಯಲ್ಲಿ ನನಗನ್ನಿಸಿದ ಮಟ್ಟಿಗೆ ಗ್ರಾಮ ಪಂಚಾಯತ್ ಇದ್ದಂಥ ಸಂದರ್ಭದಲ್ಲಿ ಈ ಆರು ಎಕರೆ ಜಮೀನಿನಲ್ಲಿ ಆಶ್ರಯ ಪ್ಲಾಟ್ಗಳನ್ನು ನಿರ್ಮಾಣ ಮಾಡಿ ಈಗಾಗಲೇ ಬಹಳಷ್ಟು ಜನರಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡುವುದರ ಮೂಲಕ ಈ ಜಾಗೆಯಲ್ಲಿ ಅವಾಗ ಎರಡು ಸಾವಿರದ ಮೂರರಲ್ಲಿ ಇದನ್ನ ಪಂಚಾಯತ್ ಇದ್ದಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಜನರಿಗೆ ಕೊಟ್ಟಿದ್ದಾರೆ. ಇವತ್ತಿನವರೆಗೂ ಅಲ್ಲಿ ಜನ ಹೋಗ್ಲಿಕ್ಕಾಗಿಲ್ಲ. ಈಗಾಗಲೇ ನನಗೆ ಮಾಹಿತಿ ಆದ ನಂತರ ಈ ವರ್ಷ ಒಂದು ವರ್ಷದಲ್ಲಿ ನಾನು ಈಗಾಗಲೇ ಪಟ್ಟಣ ಪಂಚಾಯತಿಯ ಅಧಿಕಾರಿಗಳನ್ನು ಕರೆದು ಹೋದ ವರ್ಷನೇ ಇದನ್ನೆಲ್ಲ ಮಾಹಿತಿಗಳನ್ನು ತರಿಸಿಕೊಂಡು ನನಗೆ ಈ ಒಂದು ವರ್ಷದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳಿಗೆ ನೀವೆಲ್ಲ ಹಂಚಿಕೆಯನ್ನು ಮಾಡುವಂಥದ್ದು, ಅದ್ರ ಜೊತೆಯಲ್ಲೇ ಅವರಿಗೆ ಜಾಗ ಗುರುತಿಸ್ತಕ್ಕಂಥದ್ದು ಕೆಲಸ ನಾವು ಮಾಡಬೇಕಾಗಿದೆ. ಆದಷ್ಟು ಶೀಘ್ರವಾಗಿ ಆ ಕೆಲಸ ಮಾಡ್ರಿ ಅನ್ನುವಂಥದ್ದನ್ನು ಈಗಾಗಲೇ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ಈಗಾಗಲೇ ಆ ಕಾಮಗಾರಿಯನ್ನು ಚಾಲನೆ ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಈ ಮಳೆ ಬರೋದ್ರಿಂದ ಒಂದು ತಿಂಗಳಾಯ್ತು, ಮಳೆ ಬರೋದ್ರಿಂದ ಅಲ್ಲಿರ್ತಕ್ಕಂಥ ಪ್ಲಾಟ್ಗಳ ಮೇಲೆ ಎಲ್ಲ ಮರಮನ್ನು ಹಾಕಿ ಅಲ್ಲಿರ್ತಕ್ಕಂಥ ಏರಿಯಾಕ್ಕೆ ಇವತ್ತು ನಾವು ಕಲ್ಲುಗಳನ್ನು ಫಿನಿಶಿಂಗ್ ಮಾಡಿ ಪ್ರತಿ ಪ್ಲಾಟ್ ಎಷ್ಟು ಸೈಜ್ ಇದೆ ಅದನ್ನು ನೋಡಿಕೊಂಡು ಕಲ್ಲುಗಳನ್ನು ನಿವೇಶ ಮಾಡಿಕೊಂಡು ಆ ನಿವೇಶನಗಳನ್ನು ಮೊದಲು ಹಂಚಿಕೆ ಮಾಡುವಂಥ ಕೆಲಸ ತ್ವರಿತಗತಿ. ಈ ಮಳೆ ನಿಂತ ತಕ್ಷಣ ಅದನ್ನ ಮರಮುಗಳನ್ನು ಹಾಕಿಸಿ ಆ ಕಲ್ಲುಗಳನ್ನು ಹಾಕಿಸಿ ಇದಕ್ಕೇನು ಹಕ್ಕುಪತ್ರ ಈಗಾಗಲೇ ಕೊಟ್ಟಿದ್ದಾರೆ, ಎಷ್ಟು ಜನರ ಹತ್ರ ಇದೆ ಅದೆಲ್ಲ ತರಿಸ್ಕೊಂಡು ಅಷ್ಟು ಜನರಿಗೆ ನಾವು ಕೊಡುವಂಥ ಕೆಲಸ ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೂ ಏನಾದರೂ ಹೆಚ್ಚಿಗೆ ಉಳಿದ್ರೆ ಇರ್ತಕ್ಕಂಥ ಬಡವರ ಗುರುತಿಸಿ ಆ ಪ ಹಕ್ಕುಪತ್ರ ಕೊಡುವಂಥ ಕೊಡಿಸುವಂಥ ಕೆಲಸ ಸರ್ಕಾರದಿಂದ ನಾವು ಮಾಡ್ತೇವೆ. ಈಗ
ಈ ಮಸ್ಕಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಇಲ್ಲ ಪುರಸಭೆ ವ್ಯಾಪ್ತಿಯಲ್ಲಿ ಒಂದು ನೂರ ಐವತ್ತೊಂದು ಹಕ್ಕುಪತ್ರಗಳು ಕೊಟ್ಟಿದಂಥ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರ ಎರಡು ಮೂರರ ಕೊಟ್ಟಾರ. ಇವತ್ತಿಗೆ ಎರಡು ಸಾವಿರ ಇಪ್ಪತ್ತೈದು ಆದ್ರೂ ಫಲಾನುಭವಿಗಳಿಗೆ ಜಾಗ ಗುರುತು ಮಾಡ್ತಕ್ಕಂಥ ಒಂದು ಅಧಿಕಾರಿಗಳು ಗುರುತು ಮಾಡೋಕೆ ಆಗದೆ ನಿರ್ಲಕ್ಷ್ಯ ವಹಿಸಿ ಇವತ್ತು ಕಾರ್ಮಿಕರು ಮತ್ತು ಬಡ ಮಹಿಳೆಯರು ಈ ಮನೆ ಇಲ್ಲ ಅಂತೇಳಿ ಅವರ ಗೋಳು ಕೇಳಲಾರದೆ ಇಪ್ಪತ್ತು ಸಲ ಪುರಸಭೆ ವ್ಯಾಪ್ತಿಗೆ ಆಯಿತು, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಆಯಿತು, ತಾಲೂಕ್ ಪಂಚಾಯತಿಗೆ ಆಯಿತು, ಎಲ್ಲರಿಗೂ ಮನವಿ ಕೊಟ್ಟಾಯ್ತು. ಅಧಿಕಾರಿಗಳು ಬರೀ ನಿರ್ಲಕ್ಷ್ಯದಿಂದ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಸಬೂಬು ಹೇಳಕತ್ತಾರ. ಆದ ಕಾರಣ ಈ ಮಹಿಳೆಯರಿಗೆ ಮತ್ತು ಕಾರ್ಮಿಕರಿಗೆ ನಿವೇಶನ ಕೊಡಿಸಲು ಶತಪ್ರಯತ್ನವಾಗಿ ಶಾಸಕರು ಇದನ್ನು ಬಗೆಹರಿಸಿಕೊಡ್ಬೇಕಂತೇಳಿ ಅವ್ರ ಮೇಲೆ ಒತ್ತಾಯ ಮಾಡ್ತೀವಿ. ಆಮ್ಯಾಕ ಪುರಸಭೆ ಅಧ್ಯಕ್ಷರಾದರೂ ಇದನ್ನು ಮುತುವರ್ಜಿ ವಹಿಸಿ ಇವನ್ನ ಬಗೆಹರಿಸಬೇಕು. ಎಲ್ಲರೂ ಕೂಡಿ ಅಧಿಕಾರಿಗಳು ಮತ್ತು ಆಡಳಿತ ವರ್ಗ ಎಲ್ಲರೂ ಕೂಡಿ ಈ ಬಡ ಮಹಿಳೆಯರು ಮತ್ತು ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ಬೇಕು. ಮತ್ತು ನೂರ ಐವತ್ತೊಂದು ಮನೆಗೆ ಆ ಜಾಗ ಗುರುತು ಮಾಡಿದ್ದಲ್ಲದೆ ಗುಂಪು ಮನೆಗಳಾಗಿ ನೂರ ಐವತ್ತೊಂದು ಮನೆಗಳನ್ನು ಹಾಕಿಸಿ ಶಾಸಕರು ಈ ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಇವತ್ತು ಅವಶ್ಯವಾಗಿ ಮಾಡ್ತಾರಂತೇಳಿ ನಾವು ವಿಶ್ವಾಸ ಮಾಡಿದ್ದೀವಿ. ಆ ರೀತಿ ಎಲ್ಲ ವರ್ಗದವರು ಕೂಡ ಅದನ್ನು ಮಾಡಿಕೊಟ್ರಪ್ಪ ಅಂದ್ರೆ ಅವರಿಗೆ ನಾವು ವಂದನೆಗಳು ಸಲ್ಲಿಸ್ತೇವೆ. ನನ್ನ ಹೆಸರು ನಾಗಭೂಷಣ್ ಬಾರ್ಕೇರ್, ಸಹಕಾರಿ ಸಹಕಾರಿ ಸಂಘ ಮಸ್ಕಿ ಅಧ್ಯಕ್ಷರು.
ಪದ್ಮ ರೀ ನಾನು. ನಮ್ಗೆ ಈಗ ಇಪ್ಪತ್ತೈದು ವರ್ಷ ಆಯ್ತು ರೀ, ನಮಗೆ ಜಾಗನೇ ಕೊಟ್ಟಿಲ್ಲ. ನಾವು ಬರೀ ಬಾಡಿಗೆ ಮನ್ಯಾಗ ಸಾಯ್ತೀವಿ. ಹಿಂಗಾಗಿ ನಾವು ನಮ್ಮ ಯಜಮಾನನ ಕಳ್ಕೊಂಡೀವಿ. ಮತ್ತು ನಾವು ಈಗ ಅದಕ್ಕೆ ಹೋರಾಡ್ತೀವಿ ರೀ, ನಮಗೆ ಜಾಗ ಬೇಕೇ ಬೇಕು. ಹಾಂ, ಹಕ್ಕುಪತ್ರ ಅಷ್ಟೇ ಐತ್ರಿ. ಏನು ರೀ? ಇಲ್ಲ ರೀ ನಮಗೆ. ಹ್ಞೂ ಹ್ಞೂ ನಾವು ಏನು ರೀ? ಬಾಡಿಗೆ ಮನ್ಯಾಗ ಇದೀವಿ. ಹ್ಞೂ ರೀ. ಆದಷ್ಟು ಬೇಗ ನಮ್ಗೆ ನೀವು ಇದು ಮಾಡ್ಬೇಕು ರೀ.
ನಾಗರತ್ನ ರೀ ನನ್ನ ಹೆಸ್ರು. ಈಗ ಇಪ್ಪತ್ತ್ಮೂರು ವರ್ಷ ಆಯ್ತು ರೀ ಇದು ಕೊಟ್ಟು ಕಳಿಸಿ ಜಾಗ ಪತ್ರ ಇನ್ನೂ ನಮ್ಗೇನು ಮಾಡಿಲ್ಲ. ಎಷ್ಟು ದಿನ ಆಯಿತು, ಯಾವಾಗ ಮಾಡ್ತಾರೆ? ಮತ್ತು ನಮ್ಗೆ ಜಲ್ದಿ ಮಾಡಿಕೊಡ್ಬೇಕು. ಮನೆ ಇಲ್ಲ, ನಮ್ಮ ಪರಿಸ್ಥಿತಿ ಮನೆ ಇಲ್ಲಾರ ಅದೀವಿ ನಾವು. ಅದ್ರ ಸಲುವಾಗಿ ಜಲ್ದಿ ಮಾಡ್ಕೊಡ್ಬೇಕು. ಬಾಡಿಗೆ ಮನ್ಯಾಗ ಅದೀವಿ.
ಮನವಿಯನ್ನು ಶಾಸಕರು ಸ್ವೀಕರಿಸಿ ಬಡ ಜನರಿಗೆ ಒಳ್ಳೇದು ಮಾಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ಸತ್ಯ ಬಿಡಲ್ಲ, ಸುಳ್ಳಿಗೆ ಬಣ್ಣ ಕಟ್ಟಲ್ಲ, ಎಕ್ಸ್ಕ್ಲೂಸಿವ್ ಪದದ ಮರ್ಯಾದೆ ಕಳೆಯೋಲ್ಲ, ವಿಭಿನ್ನತೆ ಹೆಸರಲ್ಲಿ ವೈಭವೀಕರಿಸಲ್ಲ. ಸತ್ಯಕ್ಕೆ ಸಹಕಾರ, ಸುಳ್ಳಿಗೆ ವಿರೋಧ. ವಿಶೇಷ ವರದಿಯೊಂದಿಗೆ ಪ್ರಜಾಪ್ರತಿಧ್ವನಿ ಸುದ್ದಿವಾಹಿನಿ. ಇದು ಕರ್ನಾಟಕದ ಧ್ವನಿ.